ನಮಸ್ತೆ ರೈತ ಬಾಂಧವರೇ, ಇವತ್ತು ನಾನು ಕೊಕ್ರಾಡಿ ಶ್ರಾವ್ಯ ಭಾಗದಲ್ಲಿ ಹರೀಶ್ ಹೆಗಡೆ ಅವರ ಒಂದು ತೋಟದಲ್ಲಿದ್ದೀನಿ. ಇಲ್ಲಿ ಇವರಿಗೆ elechukkiroga ಮತ್ತು ಸುಳಿ ರೋಗ ಇದು ವಿಪರೀತವಾಗಿ ಕಂಡುಕೊಂಡಿರುವಂಥದ್ದು. ಕಳೆದ ವರ್ಷ ಸ್ವಲ್ಪ ಪ್ರಮಾಣದಲ್ಲಿ ಒಂದು 2-3 ಎಲೆಗಳಿಗೆ ಇತ್ತಂತೆ. ಇವಾಗ ನೋಡ್ಬೋದು, ಇದು ಕೊಳೆ ಸುಳಿ ರೋಗ ಬಂದು ಕಂಪ್ಲೀಟಾಗಿ ಹೋಗಿದೆ. ಎಲೆ ಚುಕ್ಕಿ ಕೂಡ ಅಟ್ಯಾಕ್ ಆಗಿತ್ತು. ಈ ಸಲದ್ದು ಅಂದರೆ ವಿಪರೀತವಾಗಿ ಕಾಣಿಸ್ತಾ ಇದೆ. ಇವರು ನನ್ನ ಒಂದು ವಿಡಿಯೋನ ನೋಡಿ, ಯೂಟ್ಯೂಬ್ನ ವೀಡಿಯೋವನ್ನು ನೋಡಿ ನನಗೆ ಕರೆ ಮಾಡಿ ಇವಾಗ ಒಂದು ಇದಕ್ಕೆ ಒಂದು ಟ್ರೀಟ್ಮೆಂಟನ್ನು, ಸಾವಯವ ಗೊಬ್ಬರದ ಒಂದು ಟ್ರೀಟ್ಮೆಂಟನ್ನು ನಾವು ಮಾಡಿದ್ದೀವಿ. ನೀವು ಕಾಣ್ಬೋದು ಯಾವ ರೀತಿ ಇದ್ದಾವೆ ಅಂತ ಹೇಳಿ. ಗರಿಗಳೆಲ್ಲ ಕಂಪ್ಲೀಟಾಗಿ ಒಣಗಿ ಹೋಗಿದ್ದಾವೆ, ಆ ರೀತಿ ಬಂದಿರುವಂಥದ್ದು. ಇದು ಕೂಡ ಮೇಲ್ಗಡೆ ಕೂಡ ಅಟ್ಯಾಕ್ ಆಗ್ತಾ ಇದ್ದಾವೆ. ಇಲ್ಲಿ ನೋಡ್ಬೋದು, ಈ ಗರಿಗಳೆಲ್ಲ ಬಿದ್ದು ಜೋತು ಬಿದ್ದಿರುವಂಥದ್ದು. ಅಂದರೆ ರೋಗ ನಿರೋಧಕ ಶಕ್ತಿನೇ ಕಡಿಮೆ ಇದೆ ಅದಕ್ಕೆ. ಸೊ ಇದಕ್ಕೆ ನಾವೇನು ಮಾಡ್ತಾಯಿದ್ದೀವಿ ಅಂತ ಹೇಳಿದರೆ, ಮಣ್ಣಿನ pH ವ್ಯಾಲ್ಯೂವನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಪ್ಲಸ್ ಒಂದು ರೋಗ ನಿರೋಧಕ ಶಕ್ತಿಯನ್ನು ಇವತ್ತು ಕೊಟ್ಟಿದ್ದೀವಿ. ನೆಕ್ಸ್ಟ್ ಇದಕ್ಕೆ ಒಂದು ಸಾವಯವ ಗೊಬ್ಬರವನ್ನು ಕೂಡ, ನಮ್ಮ ಸ್ವದೇಶಿ ಸಾವಯವ ಗೊಬ್ಬರವನ್ನು ಕೂಡ ಇದಕ್ಕೆ ಕೊಡಲಿಕ್ಕಿದ್ದೀವಿ 10ರಿಂದ 15 ದಿವಸದ ಒಳಗಡೆ. ಇಲ್ಲಿ ಕಾಣ್ಬೋದು, ಕಂಪ್ಲೀಟಾಗಿ ಎಲೆ ಚುಕ್ಕಿಯಿಂದ ವಿಪರೀತ ಎಲೆ ಚುಕ್ಕಿ ಬಂದಿರೋದ್ರಿಂದ ಹರಡಿರುವಂಥದ್ದು. ಇದನ್ನು ರೆಡಿ ಮಾಡಲಿಕ್ಕೆ ನಮ್ಮ ಹರೀಶ್ ಅವರು ನಮಗೆ ಇವಾಗ ಒಂದು ಈ ತೋಟವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಒಂದು 150ರಿಂದ 165 ಗಿಡಗಳಿಗೆ ನಾವು ಇವಾಗ ಟ್ರೀಟ್ಮೆಂಟನ್ನು ಮಾಡಿದ್ದೀವಿ. ನೆಕ್ಸ್ಟ್ ಒಂದು 3 ತಿಂಗಳು 4 ತಿಂಗಳಲ್ಲಿ ಈ ಗಿಡಗಳು ಯಾವ ರೀತಿ ಬರ್ತವೆ ಅಂತ ಹೇಳಿ ನಾನು ತೋರಿಸ್ತೀನಿ. ಇಲ್ಲೊಂದು ಗಿಡ ಇದೆ ನೋಡಿ, ವಿಪರೀತವಾಗಿ ಎಲ್ಲ ಕೆಳಗಡೆ ಭಾಗದ ಎಲೆಗಳಿಗೆ ತಾಗಿದೆ, ಮೇಲ್ಗಡೆ ಗಾಳಿ ಭಾಗದ ಎಲೆಗಳಿಗೂ ಕೂಡ ತಾಗ್ತಾ ಇದ್ದಾವೆ. ಅದೇ ರೀತಿ ಕರಟಿ ಹೋಗಿರುವಂಥದ್ದು, ಕಂಪ್ಲೀಟಾಗಿ ಎಲೆ ಚುಕ್ಕಿ ಅಟ್ಯಾಕ್ ಆಗಿ ವಿಪರೀತವಾಗಿ ಅಟ್ಯಾಕಿ ಕರಗಿ ಹೋಗ್ತಾ ಇರುವಂಥದ್ದು. ಅದೇನಾಗುತ್ತೆ ಅಂತ ಹೇಳಿದರೆ, ಒಂದು ಫಸ್ಟಿನ ವರ್ಷದಲ್ಲಿ ಕೇವಲ ಒಂದು 2 ಗರಿಗಳಿಗೆ ಮಾತ್ರ ಅಟ್ಯಾಕ್ ಆಗಿರುತ್ತೆ. ಸೆಕೆಂಡ್ ವರ್ಷದಲ್ಲಿ ಅದಕ್ಕೆ ಬೇಕಾಗಿರುವಂಥ ರೋಗ ನಿರೋಧಕ ಶಕ್ತಿಗಳನ್ನು ಕೊಟ್ಟಿಲ್ಲ ಅಂತ ಹೇಳಿದರೆ ಅದು ಮತ್ತೆ ಅಟ್ಯಾಕ್ ಆಗುವ ಚಾನ್ಸಸ್ ಇರುತ್ತೆ. ನಮ್ಮ ಒಂದು ಸಾವಯವ ಗೊಬ್ಬರವನ್ನು ಕೊಟ್ಟರೆ ಈ ವರ್ಷದಲ್ಲಿ ಹೊಸ ಗರಿಗಳು ಬರುವುದನ್ನು ಎಲ್ಲದನ್ನು ಕಂಟ್ರೋಲ್ ಮಾಡ್ಕೊಳ್ತವೆ. ನೆಕ್ಸ್ಟ್ ವರ್ಷ ಒಂದು ವೇಳೆ ಬದಿ ಇರುವ ತೋಟದಿಂದ ಅಟ್ಯಾಕ್ ಆದ್ರೂ 1 ಮತ್ತು 2 ಗರಿಗಳಿಗೆ ಮಾತ್ರ ತಾಗುತ್ತೆ, ಅದಕ್ಕಿಂತ ಹೆಚ್ಚು ವಿಪರೀತವಾಗಿ ಹೋಗಲಿಕ್ಕೆ ಬಿಡುವುದಿಲ್ಲ. ಅದನ್ನು ಒಂದು ಹಂತ ಹಂತವಾಗಿ ಕೊಡ್ತಾ ಹೋದರೆ ಒಂದು ಒಳ್ಳೆಯ ರಿಸಲ್ಟ್ ಮತ್ತು ಫಸಲಿಗೂ ಕೂಡ ಒಂದು ಒಳ್ಳೆಯ ರಿಸಲ್ಟನ್ನು ಕೊಡಲಿಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಯಾರಿಗಾದರೂ ಇದರ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಬೇಕಾದರೆ ನನಗೆ ಕರೆ ಮಾಡ್ಬೋದು. ಕಳೆದ ವಾರದಲ್ಲಿ ನಾನು ಕಡಬ, ಸುಳ್ಯ, ಪುತ್ತೂರು ಈ ಕಡೆ ಎಲ್ಲ ಒಂದು ತೋಟಗಳಿಗೆ ವೀಕ್ಷಣೆ ಮಾಡಿ ಅಲ್ಲಿ ಕೂಡ ಒಂದು ಸಾವಯವ ಗೊಬ್ಬರವನ್ನು ಕೊಟ್ಟಿದ್ವಿ. ಯಾವುದೇ ಭಾಗದಲ್ಲಿದ್ದು ಕೂಡ ಅಲ್ಲಿಗೆ ವಿಸಿಟ್ ಮಾಡಿ ಅಲ್ಲಿ ಯಾವ ರೀತಿ ಆ ತೋಟವನ್ನು ರೆಡಿ ಮಾಡ್ಬೋದು ಅಂತ ಹೇಳಿ ತೋಟದ ಮಾಲೀಕರ ಜೊತೆನೇ ಮಾತಾಡಿ ಅವರಿಗೆ ಸಂಕ್ಷಿಪ್ತವಾದ ವಿವರಣೆಯನ್ನು ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಕ್ರೀನ್ ಮೇಲೆ ಬರುವಂಥ ನಂಬರಿಗೆ ನೀವು ಕರೆ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, ಧನ್ಯವಾದಗಳು ರೈತ ಬಾಂಧವರೇ.